ಶ್ರೀರಾಮನ ತಂದೆಯ ಹೆಸರು ಏನು? Option A Dasharatha, B Bharata, C Janaka, D Vishwamitra. ಸರಿಯಾದ ಉತ್ತರ ಎ ದಶರಥ. ಹನುಮಂತನ ತಾಯಿ ಹೆಸರು ಏನು? Option A Kunti, B Anjana, C Tara, D Sita. ಸರಿಯಾದ ಉತ್ತರ ಬಿ ಅಂಜನಾ. ಸೀತೆಯ ತಂದೆಯ ಹೆಸರು ಯಾವುದು? A Sumitra, B Janaka, C Kushadhwaja, D Vasishtha. ಸರಿಯಾದ ಉತ್ತರ ಬಿ ಜನಕ. ಹನುಮಂತನ ತಂದೆ ಹೆಸರು ಏನು? Option A Ishwara, B Dasharatha, C Vayu, D Indra. ಸರಿಯಾದ ಉತ್ತರ ಸಿ ವಾಯು. ಲಂಕಾಪುರದ ರಾಜನ ಹೆಸರು ಯಾವುದು? A Kumbhakarna, B Ravana, C Vali, D Meghanada. ಸರಿಯಾದ ಉತ್ತರ ಬಿ ರಾವಣ. ರಾಮಾಯಣ ಬರೆದ ಕವಿ ಯಾರು? A Vyasa, B Valmiki, C Tulsidas, D Kalidasa. ಸರಿಯಾದ ಉತ್ತರ ಬಿ ವಾಲ್ಮೀಕಿ. ಸೀತೆಯನ್ನು ಲಂಕೆಗೆ ಕೊಂಡೊಯ್ದವರು ಯಾರು? Option A Indrajit, B Vali, C Ravana, D Hanumantha. ಸರಿಯಾದ ಉತ್ತರ ಸಿ ರಾವಣ. ಶ್ರೀರಾಮನ ಸಹೋದರರಲ್ಲಿ ಕಿರಿಯವರು ಯಾರು? A Lakshmana, B Bharata, C Shatrughna, D Hanumantha. ಸರಿಯಾದ ಉತ್ತರ ಸಿ ಶತ್ರುಘ್ನ. ರಾಮನಿಗೆ ವಿಷ್ಣುವಿನ ಅವತಾರ ಎಂಬ ಸ್ಥಾನವನ್ನು ನೀಡಿರುವ ಭಾಗ ಯಾವುದು? ಎ ಅಯೋಧ್ಯಕಾಂಡ, ಬಿ ಅರಣ್ಯಕಾಂಡ, ಸಿ ಬಾಲಕಾಂಡ, ಡಿ ಉತ್ತರಕಾಂಡ. ಸರಿಯಾದ ಉತ್ತರ ಬಾಲಕಾಂಡ. ರಾಮ ಸೇತುವೆ ನಿರ್ಮಾಣ ಮಾಡಲು ಸಹಾಯ ಮಾಡಿದ ವಾನರ ಸೇನೆಯ ನಾಯಕ ಯಾರು? A Sugriva, B Nila, C Nala, D Angada.
ಸರಿಯಾದ ಉತ್ತರ ಸಿ ನಳ. ಸೀತೆಯು ಅಶೋಕವಾಟಿಕೆಯಲ್ಲಿ ಯಾವ ವೃಕ್ಷದ ಕೆಳಗೆ ಇದ್ದಳು? ಎ ಅಶೋಕ ವೃಕ್ಷ, ಬಿ ಮಾವಿನ ಮರ, ಸಿ ಬನಿಯನ್, ಡಿ ತಾಳೆ ಮರ. ಸರಿಯಾದ ಉತ್ತರ ಎ ಅಶೋಕ ವೃಕ್ಷ. ಲವ ಮತ್ತು ಕುಶ ಯಾರು? ಎ ರಾಮನ ಸ್ನೇಹಿತರು, ಬಿ ವಾಲ್ಮೀಕಿಯ ಶಿಷ್ಯರು, ಸಿ ರಾಮ ಮತ್ತು ಸೀತೆಯ ಪುತ್ರರು, ಡಿ ಹನುಮಂತನ ಶಿಷ್ಯರು. ಸರಿಯಾದ ಉತ್ತರ ಸಿ ರಾಮ ಮತ್ತು ಸೀತೆಯ ಪುತ್ರರು. ಸೀತೆಯನ್ನು ಪರೀಕ್ಷಿಸಲು ರಾಮನು ಏನು ನೀಡಿದರು? ಎ ಅಗ್ನಿ ಪರೀಕ್ಷೆ, ಬಿ ವನ ಪ್ರವೇಶ, ಸಿ ಜಲ ಪರೀಕ್ಷೆ, ಡಿ ಸತ್ಯ ಪರೀಕ್ಷೆ. ಸರಿಯಾದ ಉತ್ತರ ಎ ಅಗ್ನಿ ಪರೀಕ್ಷೆ. ರಾಮನ ತಾಯಿಯ ಹೆಸರು ಏನು? A Kausalya, B Kaikeyi, C Sumitra, D Urmila. ಸರಿಯಾದ ಉತ್ತರ ಎ ಕೌಸಲ್ಯ. ರಾಮನ ಪತ್ನಿಯ ಹೆಸರು ಏನು? A Sita, B Radha, C Draupadi, D Leela. ಸರಿಯಾದ ಉತ್ತರ ಎ ಸೀತೆ. ರಾಮನ ಜೊತೆ ಅರಣ್ಯಕ್ಕೆ ಹೋದ ಸಹೋದರ ಯಾರು? A Bharata, B Shatrughna, C Lakshmana, D Kausalya. ಸರಿಯಾದ ಉತ್ತರ ಸಿ ಲಕ್ಷ್ಮಣ. ರಾವಣನನ್ನು ಕೊಂದವರು ಯಾರು? A Hanumantha, B Rama, C Lakshmana, D Sugriva. ಸರಿಯಾದ ಉತ್ತರ ಬಿ ರಾಮ. ಹನುಮಂತನು ಯಾವ ಪರ್ವತವನ್ನು ಹೊತ್ತುಕೊಂಡು ಹೋದನು? ಎ ಮೇರು ಪರ್ವತ, ಬಿ ಹಿಮಾಲಯ, ಸಿ ದ್ರೋಣಗಿರಿ ಪರ್ವತ, ಡಿ ವಿಂಧ್ಯ ಪರ್ವತ. ಸಿ ದ್ರೋಣಗಿರಿ ಪರ್ವತ. ಹನುಮಂತನ ಬಾಲ್ಯದ ಹೆಸರು ಯಾವುದು? A Anjaneya, B Marutinandana, C Sundara, D Kesari Kumara. ಸರಿಯಾದ ಉತ್ತರ ಬಿ ಮಾರುತಿನಂದನ. ಹನುಮಂತನು ಯಾವ ದೇವರ ಆಶೀರ್ವಾದದಿಂದ ಅಮರತ್ವವನ್ನು ಪಡೆದನು? A Shiva, B Vishnu, C Brahma, D Indra.
ಸರಿಯಾದ ಉತ್ತರ ಸಿ ಬ್ರಹ್ಮ. ಹನುಮಂತನು ಸೀತೆಗೆ ತಂದುಕೊಟ್ಟ ಸಂಕೇತವು ಯಾವುದು? ಎ ಉಡುಪು, ಬಿ ಉಂಗುರ, ಸಿ ಹಾರ, ಡಿ ತ್ರಿಶೂಲ. ಸರಿಯಾದ ಉತ್ತರ ಬಿ ಉಂಗುರ. ರಾಮನ ಸಹೋದರರ ಹೆಸರುಗಳು ಯಾವುವು? A Bharata Vali Lakshmana, B Bharata Shatrughna Lakshmana, C Shatrughna Sugriva Vali, D Bharata Hanumantha Lakshmana. ಸರಿಯಾದ ಉತ್ತರ ಬಿ ಭರತ ಶತ್ರುಘ್ನ ಲಕ್ಷ್ಮಣ. ರಾವಣನಿಗೆ ಎಷ್ಟು ತಲೆಗಳಿದ್ದವು? ಎ ಐದು, ಬಿ ಏಳು, ಸಿ ಒಂಬತ್ತು, ಡಿ ಹತ್ತು. ಉತ್ತರ ಡಿ ಹತ್ತು. ರಾಮನ ವನವಾಸ ಎಷ್ಟು ವರ್ಷಗಳಿತ್ತು? ಎ ಹತ್ತು, ಬಿ ಹನ್ನೆರಡು, ಸಿ ಹದಿನಾಲ್ಕು, ಡಿ ಹದಿನಾರು. ಸರಿಯಾದ ಉತ್ತರ ಸಿ ಹದಿನಾಲ್ಕು. ಸೀತೆಯ ಸ್ವಯಂವರದಲ್ಲಿ ರಾಮನು ಯಾವ ಧನಸ್ಸನ್ನು ಬಳಸಿದನು? ಎ ಬ್ರಹ್ಮಧನಸ್ಸು, ಬಿ ಶಿವಧನಸ್ಸು, ಸಿ ವಿಷ್ಣುಧನಸ್ಸು, ಡಿ ಇಂದ್ರಧನಸ್ಸು. ಸರಿಯಾದ ಉತ್ತರ ಬಿ ಶಿವಧನಸ್ಸು. ಸುಗ್ರೀವನ ಸಹೋದರ ಯಾರು? A Vali, B Indrajit, C Vibhishana, D Ravana. ಸರಿಯಾದ ಉತ್ತರ ಎ ವಾಲಿ. ಇಂದ್ರಜಿತನನ್ನು ಕೊಂದವನು ಯಾರು? A Rama, B Hanumantha, C Lakshmana, D Sugriva. ಸರಿಯಾದ ಉತ್ತರ ಸಿ ಲಕ್ಷ್ಮಣ. ರಾಮಾಯಣದ ಯುದ್ಧ ಎಲ್ಲಿ ನಡೆಯಿತು? A Mithila, B Kishkindha, C Lanka, D Ayodhya. ಸರಿಯಾದ ಉತ್ತರ ಸಿ ಲಂಕಾ. ರಾಮನು ವನವಾಸದ ಸಮಯದಲ್ಲಿ ಯಾವ ಪರ್ವತದ ಬಳಿ ವಾಸಿಸಿದನು? A Chitrakoot, B Gandhamadana, C Himalaya, D Malaya.
ಸರಿಯಾದ ಉತ್ತರ ಎ ಚಿತ್ರಕೂಟ. ಲಕ್ಷ್ಮಣನ ಪತ್ನಿ ಯಾರು? A Tara, B Urmila, C Mandavi, D Sumitra. ಸರಿಯಾದ ಉತ್ತರ ಬಿ ಊರ್ಮಿಳಾ. ಇಂದ್ರಜಿತ್ ಯಾರ ಮಗ? A Vali, B Ravana, C Vibhishana, D Kumbhakarna. ಸರಿಯಾದ ಉತ್ತರ ಬಿ ರಾವಣ. ರಾಮನ ಆಯುಧ ಬಿಲ್ಲಿನ ಹೆಸರು ಏನು? A Kodanda, B Pashupata, C Nandaka, D Vishnuchakra. ಸರಿಯಾದ ಉತ್ತರ ಎ ಕೋದಂಡ. ರಾಮನ ಗುರು ಯಾರು? A Vishwamitra, B Valmiki, C Vasishtha, D Bharadwaja. ಸರಿಯಾದ ಉತ್ತರ ಸಿ ವಶಿಷ್ಠ. ಸೀತೆಯ ಅಗ್ನಿಪರೀಕ್ಷೆ ಏಕೆ ನಡೆದಿತ್ತು? ಎ ಸತ್ಯತೆ ತೋರಿಸಲು, ಬಿ ಶುದ್ಧತೆ ತೋರಿಸಲು, ಸಿ ಧೈರ್ಯ ಪರೀಕ್ಷಿಸಲು, ಡಿ ವೀರತೆ ತೋರಿಸಲು. ಸರಿಯಾದ ಉತ್ತರ ಬಿ ಶುದ್ಧತೆ ತೋರಿಸಲು. ರಾಮಾಯಣದ ಪ್ರಧಾನ ಪಾಠ ಯಾವುದು? ಎ ಧೈರ್ಯ, ಬಿ ಮೋಕ್ಷ, ಸಿ ಸತ್ಯ ಮತ್ತು ಧರ್ಮ, ಡಿ ಯುದ್ಧ ಶೌರ್ಯ. ಉತ್ತರ ಸಿ ಸತ್ಯ ಮತ್ತು ಧರ್ಮ. ಭಗವಾನ್ ವಿಷ್ಣುವಿನ ಏಳನೇ ಅವತಾರ ಯಾವುದು? A Rama, B Krishna, C Narasimha, D Buddha. ಸರಿಯಾದ ಉತ್ತರ ಎ ರಾಮ.